ಅಲ್ಲ ಈ ಗುಂಡಣ್ಣ, ಈಗ ನಿಮ್ ಮೇಲೆ ಹುಲಿ ಆಡಿಲ್ವಾ ಯಾವತ್ತು?
ಇಲ್ಲ ಸರ್, ಯಾವ್ದಾಗ್ಲೇ ನಮ್ಗೆ ಅಟ್ಯಾಕ್ ಮಾಡಿದೆ ಒಂದು ಈಗ ಒಂದು 4 ತಿಂಗಳಲ್ಲಿ ಹುಲಿ ಜಗಳ ಇಲ್ಲಿ HD ಕೋಟೆಯಲ್ಲಿ ಸರ್.
ಯಾವಾಗ? ಹೌದಾ?
ಎರಡು ಹುಲಿ ಹಂಗೆ ಜಗಳ ಮಾಡ್ತಿತ್ತು. ನಮ್ಮ ಆನೆ ಹತ್ರನೇ ಬಂದಿತ್ತು.
ಹಾ.
ನಮ್ಮ ಆನೆ ನೋಡ್ಲಿಲ್ಲ, ಯಾರು ಓಡ್ಲಿಲ್ಲ. ಸುಮ್ನೆ ನಾನ್ ಮೇಲೆ ಕುಂತಿದ್ದೆ, ನಮ್ಮ ಆನೆ ಅಲ್ಲೇ ನಿಂತು ಧೈರ್ಯ ಮಾಡ್ತು.
ಹಾ. ಹಾ.
ಬಂದ ಹುಲಿ ಜಗಳಕ್ಕೆ ಬಂದಿದ್ದು ವಾಪಸ್ ಹೊಡ್ತು.
ಹುಲಿಗೆ ಎದುರಲ್ಲ ಇವನು.
ಎದ್ರಲ್ಲ ಸರ್, ಇದು ಹುಲಿ ಎಲ್ಲ ಎದ್ರಲ್ಲ, ಇವನೇ ಎದುರಿಸ್ತಾನೆ.
ಇವನೇ ಎದುರಿಸ್ತಾನೆ ಹುಲಿಗೆ. ಭೀಮಾ ಅಂದ್ರೆ ತಿರುಗುತ್ತೆ ಇದು.
ಹಾ, ಇವಾಗ ಇಲ್ಲ ಸರ್, ಇವಾಗ ಏನ್ ಮಾಡಲ್ಲ.
ನಾನ್ ಕೂಗುರು ತಿರ್ಗಲ್ಲ.
ಸಿಟಿಲಿ ಹೋದ್ರೆ ಬೇಗ ತಿರುಗ್ತದೆ.
ಹಾ, ಸಿಟಿಲಿ ತಿರ್ಗದು ಸ್ನೇಹಿತರೆ.
ಸಿಟಿಲಿ ಏನು ಏನು ಕೊಡ್ತಾರಂತ ಅಂದ್ರೆ ಆ ಟೈಮ್ ಹೊಡೆದ ಟೈಮಲ್ಲಿ ಊಟ ಮಾಡಲ್ಲ.
ಆಮೇಲೆ ನೀವು ಇದನ್ನ ಚಿನ್ನ ಮುದ್ದು ಬಂಗಾರ ಅಂತೆಲ್ಲ ಅಂತೀರಾ?
ಹ್ಞೂ, ಅದೆಲ್ಲ ಅಂತೀವಿ ಸರ್.
ಅಂತೀರಾ? ಹೆಂಗ ಏನಂತೀರಾ?
ನನ್ ಮರ್ಕ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಇದು ಎಲ್ಲ ಮಾತಾಡ್ತೀವಿ.
ಪಾಲಿಶ್ ನೈಸ್ ಮಾಡಿ
ನೈಸ್ ಮಾಡೋದ್ ಹಿಂಗೆ.
ಯಾಕೋ ಮರ್ಕ ಚೆನ್ನಾಗಿರೋ, ಯಾಕೋ ಇದು ಕೋಪ ಮಾಡ್ಕೊಂಡು ಅದೆಲ್ಲ ಅಂತೀವಿ ಸರ್.
ಅಂದ್ಮೇಲೆ ಸಮಾಧಾನ ಆಯ್ತಾನೆ, ಆಮೇಲೆ ಊಟ ಮಾಡ್ತಾನೆ,
ಸಮಾಧಾನ ಆಯ್ತಾನೆ. ಆಮೇಲೆ ಲಾಸ್ಟಿಗೆ ಊಟ ಕೊಟ್ರೆ ಆಮೇಲೆ ತಿಂತಾನೆ.
ಆಮೇಲೆ ತಿಂತಾನೆ. ಹ್ಮ್ ಹ್ಮ್
ಆಮೇಲೆ ಬೆಲ್ಲ ಕೊಟ್ರೆ ಮುಟ್ಟಲ್ಲ, ಹೊಡೆದ್ಬಿಟ್ರೆ.
ಭಾರಿ ಇಷ್ಟನೇ ಅವನ್ಗೆ.
ಬೆಲ್ಲ ಆದ್ರೆ ಇಷ್ಟ, ಆಮೇಲೆ ಹೊಡೆದ್ಬಿಟ್ರೆ ಏನು ಮುಟ್ಟೋದಿಲ್ಲ, ಬೆಲ್ಲನೇ ಬಿಸಾಕ್ಬಿಡ್ತಾನೆ.
ಆ ಬೆಲ್ಲನೂ ಬಿಸಾಕ್ಬಿಡ್ತಾನೆ. ಸಿಗೋಣ ಹಂಗಾರೆ, ನಿಮ್ಗೆ ದಸರಾದಲ್ಲಿ ಸಿಗೋಣ. ಹಾ, ಸರಿ ಸರಿ ಸರಿ. ಹ್ಮ್ ಹ್ಮ್ ಆಮೇಲೆ ಇನ್ನೇನ್ ಹೇಳ್ಬೋದು ಇದ್ರ ಬಗ್ಗೆ?
ಸರ್ ಇದು
ಈಗ ಇದೇ ನನ್ಗೆ ಒಂದ್ಸರಿ ಕೆರೆಯಿಂದ ತಗೊಬಂದ್ಬಿಡ್ತು, ಹೊತ್ಕೊಬಂದ್ಬಿಡ್ತು
ಕಾಡಾನೆ ಇವರು ಮಾಡಿದ್ದಾರೆ ಸರ್, ಇದ್ರಲ್ಲಿ
ಇದಾ ಇದಾ?
ಕೊಂಬಲ್ಲಿ. ಹಾ, ಇದು
ಇವರು ಮಾಡಿದ್ದಾರೆ ಸರ್, ಅದರಲ್ಲಿ
ಹೌದಾ?
ಕೊಂಬಲ್ಲಿ ತಗೊಬಂದು ಇಲ್ಲಿ ಮನೆ ಹತ್ರನೇ ಹಾಕಿತ್ತು.
ಯಾಕೆ ಅಲ್ಲಿ ಸಿಗಾಕೊಂಡ್ಬಿಡ್?
ನಾನು ಬಿದ್ದು ಸ್ವಲ್ಪ ಖಾಲಿ ಏಟಾಗಿದ್ರಿಂದ ನಾನು ಅಲ್ಲೇ ಇದ್ದೆ.
ಹಾ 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 ಹಾ.
ಆವಾಗ ಇದೇನ್ ಮಾಡೈತೆ, ಯಾರು ಇಲ್ಲ ಅಂದ್ಬಿಟ್ಟು ಅದೇ ತಗೊಬಂದು ಇಲ್ಲಿ ಮನೆ ಹತ್ರ ಹಾಕೈತೆ.
ಕೇಳಿ ಸ್ನೇಹಿತರೆ, ಕೇಳಿದ್ರ ಶರೀಫ್ ಹೇಳಿದ್ರ ಕೇಳಿದ್ರ? ಕೆರೆ ಹತ್ರ ಗಾಯಗೊಂಡು ಬಿದ್ದಿದ್ದಂತ ಆನೆ ಜಮೇದಾರ್ ಶರೀಫನ್ನ ಭೀಮಾ ತಾನು ಕೊಂಬಲ್ಲಿ ಎತ್ಕೊಂಡ್ ಬಂದು ಮನೆ ಹತ್ರ ಬಿಟ್ಟು ಹೋಗಿದಾನ್ರಿ. ನೋಡ್ರಿ, ಇದು ಆನೆಗಳ ಮತ್ತು ಮಾನವನ ಸಂಬಂಧಕ್ಕೆ ಸಾಕ್ಷಿ.
ಮಾಡಿದೀವಿ ಸರ್. ಈಗ ನಮ್ಮಲ್ಲೂ ಅಷ್ಟೇ
2014ರಲ್ಲಿ ಈ ಶ್ರೀಕಂಠ ಕ್ಯಾಪ್ಚರಿಂಗ್ ಇದು ಬಂದಿತ್ತು.
ಶ್ರೀಕಂಠ ಕ್ಯಾಪ್ಚರ್ ಮಾಡಿದಾಗ ನೀವು ಇದ್ರಲ್ಲಿದ್ರಾ?
ನಾನೇ ಹೋಗಿದ್ದೆ ಇದ್ರಲ್ಲಿ ಇದ್ದೆ.
ಹಾ ಹಾ
ಆವಾಗ್ಲೂ ಅಷ್ಟೇ, ಅಲ್ಲಿ ನಾವು ಕ್ಯಾಪ್ಚರ್ ಹೋದಾಗ ರೌಂಡ್ ಕಾಡಾನೆ ಹಾಕೊಂಡಾಗ
ಏಯ್
ಹಾ
ನನ್ ಮರ ಹತ್ರ ತಗೊಂಡು ನಿಲ್ಸ್ಬಿಟ್ಟಿತ್ತು, ಇಳಿದು ಓಡ್ಬಿಡ್ಲಿ ಅಂತ, ಅವು ಎಲ್ಲ ಅಟ್ಯಾಕ್ ಮಾಡ್ತಿವೆ ಅಂತ. ಹಂಗ್ ಉಳ್ಸೈತೆ ಅವು ಆನೆಗಳು
ಒಬ್ಬೊಬ್ಬ.
ಮಾಡ್ತದೆ ಸರ್ ಅದು ನಮ್ಮನೆ.
ಹ್ಮ್
ಈಗ
ಹುಲಿಗಳು ಚೆನ್ನಾಗಿ.
ಹ್ಮ್
ನಾವು ಅಲ್ಲಿ ಕಾಡಾನೆ ಐತೆ ಅಂದ್ರೆ ನಾವು ಇಳಿದ್ಬಿಟ್ಟು ನಾವು ಸೈಡ್ಗೆ ಹೋದ್ರೆ ನೀವು ಹೋಗಿ ನಾನು ಹಿಂದ್ಗಡೆಯಿಂದ ಬರ್ತೀನಿ ಅಂತಾನೆ, ನಮ್ಮ ಜಾಡಲ್ಲೇ ಬರ್ತಾನೆ.
ಹ್ಮ್ ಹ್ಮ್ ಹೌದಾ?
ಹ್ಮ್. ಬೇರೆ ಕಡೆ
ಓಹೋ.
ನಾವು ಓಡ್ಬಿಟ್ಬಿಟ್ಟು ನಮ್ ಹಿಂದೆನೆ ಬರ್ತದೆ.
ಓಡಲ್ಲ ಸರ್, ಎಲ್ಲೂ ಓಡಲ್ಲ, ನಮ್ಮ ಹಿಂದೆನೆ ಬರ್ತಾನೆ, ಬೇರೆ ಕಡೆ ಎಲ್ಲ ಓಡಲ್ಲ ಸರ್.
ಹ್ಮ್ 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 ಈಗ ನೀವು ಕಾಡನ್ನೇ ಕೈ ಸಿಗಾಕೊಂಡಾಗ ಏನ್ ಮಾಡ್ತೀರಾ? ಓಡ್ ಬರ್ತೀರಾ?
ನಾವು ಈಗ ನೋಡ್ತೀವಿ ಸರ್, ಆನೆ ನೋಡ್ತೀವಿ.
ನಾವು ತಪ್ಪಿಸ್ಬೇಕು, ಇಲ್ಲ ಮರ ಹತ್ಕೋಬೇಕು.
ಈಗ ಈಗ ಮದದ ಆನೆ ಇದ್ರೆ ಸ್ವಲ್ಪ ಎದುರ್ಕೋತೀವಿ, ಮಾಮೂಲಿ ಆನೆ ಇದ್ರೆ ಸ್ವಲ್ಪ
ಹ್ಮ್
ಕಾಡಾನೆ ಏನೇ ಆಗ್ಲಿ
ತೋರಿಸಿ ನೋಡ್ತೀವಿ.
ಹ್ಮ್
ಅದ್ರ ಕಣ್ಣು ನಮ್ಮ ಮೇಲೆ ಬಿದ್ದಿರ್ಬೇಡು.
ಅದೇಂಗ್ ಗೊತ್ತಾಗುತ್ತೆ ನಿಮ್ಗೆ ಇದ್ರ ಕಣ್ಣು ನಮ್ಮ ಮೇಲೆ ಬಿದ್ದಿಲ್ಲ ಅಂತ?
ನಮ್ ನೋಡಿರ್ತಾರಲ್ಲ, ನಾವು ಡೈರೆಕ್ಟ್ ನೋಡ್ತಾ. ಈಗ ನಾವು ಒಂದ್ 5 ಜನ ಇದ್ದೀವಿ, ಅವು 5 ಜನಕ್ಕೂ ಅಟ್ಯಾಕ್ ಮಾಡಲ್ಲ.
ಹಾ ಹಾ
ಅದ್ ಮಾಡೋದೇ ಒಬ್ಬನಿಗೆ.
ಅದೇಂಗೆ?
ಅದ್ ನಾವ್ ಅದೇ ಅದ್ರ ಕಣ್ಣು ಒಬ್ಬನ ಮೇಲೆ ಬಿದ್ರೆ ಅದ್ ಅವನಿಗೆ ಬೆರ್ಸ್ಕೋಗೋದು.
ಹಾ ಓ, ಹಂಗ ಇದು.
ಈಗ ಒಂದ್ಸರಿ ಇಲ್ಲೇ ಕೆರೆ ಹತ್ರನೇ ಹಂಗಾಗೈತೆ.
ಆಮೇಲೆ ಅಲ್ಲಿ ಅವನ್ನ ಓಡಿಸ್ಕೊಂಡು ಹೋಗ ಇನ್ನೊಬ್ಬ ಸರ್ ಅವನ್ನ ಪಕ್ಕದಲ್ಲಿ ನಿಂತ್ಕೊಂಡು ಎದುರಿಸಿದ್ರೆ ಅದು ಆಮೇಲೆ ಇವನ್ನ ತಿರುಗಿ ನಿಂತದೆ ಕಾಡಾನೆ. ಆವಾಗ ನಾವು ಅವನ್ನ ಇದು ಬದುಕಿಸ್ಬೋದು, ಅವನ್ನ ಉಳಿಸ್ಬೋದು.
ಹಂಗೆ.
ಹಂಗೆ.
ಏನು ಕೆರೆ ಹತ್ರ ಏನಾಗಿತ್ತು, ಅದೇನ್ ಹೇಳ್ತೀರ?
ಕೆರೆ ಹತ್ರ ಒಂದು ಇನ್ಸಿಡೆಂಟ್ ಆಗಿತ್ತು, ಅದು ಒಂದು 10 ವರ್ಷದ ಹಿಂದೆ. ನಾವು ಹಂಗೆ ಆನೆಗೆ ಹೋದಾಗ ಕಾಡಾನೆ ಬೆಳೆಸ್ಕೊಂಡು ನಾವು ಗುಂಪಲ್ಲಿ ಒಂದು 7-8 ಜನ ಇದ್ದು, ಬಟ್ ಅದು ನಾವು ಮುಂದೆ ಇದ್ದವ್ರನ್ನ ಬಿಟ್ಟು ಹಿಂದ್ಗಡೆ ಒಬ್ಬ ನಡ್ಕೊ ಬಂದವನ್ನ ಬಂದು ಅವನಿಗೆ ಅಟ್ಯಾಕ್ ಮಾಡ್ತದೆ, ಹೊಡೆದು ಇದ್ ಮಾಡ್ತದೆ ಮಾವತನಿಗೆ ಒಬ್ಬನಿಗೆ. ಕೆಲವರಿಗೆ ಆಗದೆ ಅವ್ರು ಓಡಕ್ ಆಗದಿರೋರೆಲ್ಲ ಅಲ್ಲಲ್ಲೇ ಮಲ್ಕೊಂಡ್ರು. ಬಟ್ ಅವ್ರಿಗೆ ಏನು ಮುಟ್ಟಿಲ್ಲ, ಅಲ್ಲಿ ಹಿಂದ್ಗಡೆ ಬರ್ತಾ ಇದ್ದವನಿಗೆ ಅದು ಅಟ್ಯಾಕ್ ಮಾಡ್ತದೆ.
ಅಬ್ಬಬ್ಬಬ್ಬ.
ಅದು ಕಾಡಾನೆ ಹಂಗೇನೆ, ಒಂದ್ ಒಬ್ಬರ ಮೇಲೆ ದೃಷ್ಟಿ ಬಿದ್ರೆ ಅದು ಅವನಿಗೆ ಬೆರೆಸ್ಕೋಬಹುದು.
ಈಗ ಓಡಕ್ ಆಗಿಲ್ಲಪ್ಪ, ಯಾರೋ ಏನ್ ಮಾಡಕ್ಕಾಗುತ್ತೆ?
ಈಗ ಅದೇ ಈಗ ನಾವು ಅದೇ ಕೆರೆ ಹತ್ರ ಹೇಳಿದ್ನಲ್ಲ ನಾನು, ಅವ್ರು ಓಡಕ್ ಆಗದೆ ಅವ್ರು ಅಲ್ಲೇ ಕಾಡಾನೆ ಅವ್ನ ಬೆರೆಸ್ಕೊಯ್ತಾ ಅಲ್ಲೇ ಬಿದ್ದೋದ್ರು ಅವ್ರು. ಅದ್ ಮಾಡಿದ್ರೆ ಇವ್ರನ್ನ ತುಳಿಯೋದು, ಅದನ್ನ ಅವನ್ನ ಬಿಟ್ಬಿಡೋದು. ಅವ್ನ ಅಷ್ಟ್ ಚೆನ್ನಾಗಿ ಮರ ಹತ್ತವನು, ಅದು ಅವನಿಗೆ ಅಟ್ಯಾಕ್ ಮಾಡ್ತದೆ.
ಜಾಡು ಮುಗ್ಸೋದು.
ಅಬ್ಬಬ್ಬಬ್ಬ. ಸೊ ಇದನ್ನು ನಿಮ್ಮನ್ನ ಎಷ್ಟು ಇದಾಗಿ ನೋಡ್ಕೊಳ್ಳುತ್ತೆ.
ಹಾ
ಅಭಿಮನ್ಯು ಬಂದೋಗಿರೋದು ವಾಸನೆ ನೋಡ್ಕೊತಾ ಇರೋದ ಈಗ.
ಹೌದು ಹೌದು, ವಾಸನೆ ನಡೀತದೆ
ಓಹೋ, ನೋಡಿ ಅಲ್ಲಿ ಸ್ನೇಹಿತರೆ, ನೋಡಿ ಅಲ್ಲಿ ಅಭಿಮನ್ಯು ಅಲ್ಲಿ ನಿಂತಿದ್ದ. ಅದಕ್ಕೆ ಬಂದು ಇವನು ಅಭಿಮನ್ಯು ಇಲ್ಲಿ ನಿಂತಿದ್ದ ಅಂತ ವಾಸನೆ ನೋಡ್ಕೊತಾ ಇರೋದಾ?
ಸರ್. ಇವ್ನು ನಮ್ಮ ಕಬಡ್ಡಿನ ಸೊಪ್ಪು ಕೇಳಿಸ್ತೀನಿ ಅದಕ್ಕೆ. ಸೊಪ್ಪು ಲಾರಿಯಲ್ಲಿ ಸೊಪ್ಪು
ಏನು?
ಸೊಪ್ಪಿಗೆ ಹೋಗ್ಬೇಕು, ಲೇಟ್ ಆಗುತ್ತೆ, ನಾವು ಹೊರಡ್ತೀವಿ.
ತರಕ್ಕೆ.
ಹೌದಾ? ಸರಿ ಸರಿ ಸ್ನೇಹಿತರೆ, ನೋಡ್ಕೊಂಬಿಡಿ.
ಹ್ಮ್
ಭೀಮಾ ಮತ್ತು ಭೀಮನ ಮಾವುತರಾದಂತ ಗುಂಡಣ್ಣ ಮತ್ತು ನಮ್ಮ ನಂಜುಂಡ ಅವ್ರನ್ನ ನೋಡ್ತಾ ಇದ್ದೀರಾ, ನೋಡ್ಕೊಳ್ಳಿ. ಈಗ ಅವನು ಸೊಪ್ಪಿನ ಅಂತ ಟೈಮ್ ಆಯ್ತು ಅವನಿಗೆ.
ಹ್ಮ್ ಅವ ಇವನಿಲ್ಲ, ನಮ್ ಕಬಡ್ಡಿ ಐತಾನೆ ಸರ್.
ಸೊ ಅವನಿಗೆ ಹೊರಡ್ತಾನೆ. ಇದಾದ್ಮೇಲೆ ಮುಂದಿನ ವಾರದಲ್ಲಿ
ಅವನ್ನ ಲಾರಿಲಿ ಕೇಳಿಸ್ತೀನಿ, ಇದು ಇಲ್ಲೇ ಇರುತ್ತೆ ಈಗ.
ಹೌದಾ? ಸರಿ ಸರಿ ಸಿಗುತ್ತಾ?
ಹಾ, ಇದು ಇರುತ್ತೆ
ಸರಿ ಸರಿ, ಹಂಗಾರೆ ಸಿಗೋಣ, ಹಂಗಾರೆ ನಿಮ್ಗೆ ದಸರಾದಲ್ಲಿ ಸಿಗೋಣ. ಸರಿ ಸರಿ ಸರಿ. ಆಮೇಲೆ ಇನ್ನೇನ್ ಹೇಳ್ಬೋದು ಇದ್ರ ಬಗ್ಗೆ?
ಸರ್. ಇದು ಒಂದು 15 ಹುಲಿ ಕಾರ್ಯಾಚರಣೆ ಮಾಡಿದೆ.
15 ಹುಲಿ 25 ವರ್ಷಕ್ಕೆ.
25 ವರ್ಷ.
ಈಗ ನಾ ಇಲ್ಲಿ ನಿಂತ್ಕೋಬೋದ?
ನಾನು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ಏನಿಲ್ಲ.
ಏನು ಮಾಡಲ್ವಾ? ಭೀಮಾ ಅಂದ್ರೆ ತಿರುಗುತ್ತೆ ಇದು.
ಹಾ, ಇವಾಗ ಇಲ್ಲ ಸರ್, ಇವಾಗ ಏನ್ ಮಾಡಲ್ಲ.
ನಾನ್ ಕೂಗುರು ತಿರ್ಗಲ್ಲ.
ಸಿಟಿಲಿ ಹೋದ್ರೆ ಬೇಗ ತಿರುಗ್ತದೆ.
ಸಿಟಿಲಿ ತಿರ್ಗದು ಸ್ನೇಹಿತರೆ.
ಸಿಟಿಲಿ ಏನು ಏನು ಕೊಡ್ತಾರಂತ. ಸೈ ಸರಕ್ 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 ಸೈ ಸರಕ್ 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 ಸೈ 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 ಮತ್ ಮತ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ಏನಿಲ್ಲ.
ಈಗ ನಾನ್ ಬೆಳಗ್ಗೆಯಿಂದ ಇದ್ರ ಪಕ್ಕ ನಿಂತ್ಬಿಟ್ಟು ಈಗ ನನ್ಗೆ ಧೈರ್ಯ ಬಂದ್ಬಿಟ್ಟಿದೆ. ಈಗ 2 ದಿನ ಇದ್ಬಿಟ್ರೆ, 2 ದಿನ ಇದ್ಬಿಟ್ರೆ ಇವ್ರ ಜೊತೆ ನಾನು ಆನೆ ಎತ್ಬಿಡ್ತೀನಿ ಕಣ್ರಿ.
ಅರೆ
ಈಗ ನೋಡಿ, ಈಗೇನ್ ಬೆಳಗ್ಗೆ ನಾನ್ ಇಲ್ಲಿ ಕ್ಯಾಂಪಿಗೆ ಬಂದಾಗ ಆನೆ 100 ಅಡಿ ನಾನು ಇಲ್ಲೇ ನಿಂತಿದ್ದೆ. ಈಗ ಪರವಾಗಿಲ್ಲ ನೋಡ್ರಿ, ಪಕ್ಕದಲ್ಲೇ ನಿಂತಿದ್ದೀನಿ.
ಆಮೇಲೆ ಒಂದು 80 ಆನೆ ಹುಲಿ ಆನೆ ಕಾರ್ಯಾಚರಣೆ ಮಾಡಿದೆ.
ಆನೆ 80 ಆನೆ,
80 ಆನೆ ಕಾರ್ಯಾಚರಣೆ ಮಾಡಿದೆ.
25 ಹುಲಿ, 15 ಹುಲಿ.
25 15 ಹುಲಿ
ನೀವು ಅದ್ರ ಮೇಲೆ ಕೂತಿರ್ತೀರಾಗ
ಮೇಲೆ ಮೇಲೆ ಕುಂತಿರ್ತೀವಿ ಸರ್.
ನಿಮ್ಗೇನ್ ಅನ್ಸಲ್ವಾ ಗುಂಡಣ್ಣ?
ಇಲ್ಲ ಸರ್, ನಮ್ಗೇನು ಭಯ ಇಲ್ಲ. ಆನೆ ಮೇಲೆ ಕುತ್ಕೊಂಡ್ರೆ ಏನು ಭಯ ಆಗಲ್ಲ ಸರ್ ನಮ್ಗೆ, ಸ್ವಲ್ಪ ಧೈರ್ಯ ಬರುತ್ತೆ.
ನೀವ್ ಹೇಳ್ದಂಗೆ ಕೇಳ್ತಾನೆ ಇವನು.
ಹಾ,
ಹ್ಮ್.
ಆನೆ ಮೇಲೆ ಬಿಟ್ಟು ಅಟ್ಯಾಕ್ ಮಾಡ್ಬಿಡುತ್ತೆ ಮೇಲೆ.
2-3 ಸತಿ ಅಟ್ಯಾಕ್ ಮಾಡಿದೆ ಸರ್ ಇದನ್ನ. ಹುಲಿ ಜಗಳ ಬಂದಿದೆ ಸರ್.
ಅದಂಗೆ
ಮೇಲೆ ಜಂಪ್ ಮಾಡ್ತಾವು.
ಕೇಳಿ ಕೇಳಿ ಸ್ನೇಹಿತರೆ, ಆನೆ ಮೇಲೆ ನಿಮ್ಮ ಕೂತಿರ, ನಿಮ್
ಈ
ಯಾರೇ ಕಡ
ಮೇಲೆ
ಅಲ್ಲಿಂದ ಎಗರಿ ಆನೆ ಮೇಲೆ ಜಂಪ್ ಮಾಡ್ತದೆ.
ಕಡ
ಇಲ್ಲಿಂದ ಎಗರಿ ಆನೆ ಮೇಲೆನೆ.
ಅದಕ್ಕೆ ಎಲ್ಲಾ ಆನೆಗಳು ಹುಲಿ ಕಾರ್ಯಾಚರಣೆಗೆ ಆಗೋದಿಲ್ಲ.
ಹ ಹ
ಏನಂದ್ರೆ ಸ್ವಲ್ಪ ಅದು ಕಿರಿಸ್ ತಕ್ಷಣ ಓಡೋದು ಇರ್ತದೆ, ಮತ್ತೆ ಮೇಲೆ ಹಾರ್ತದೆ ಅನ್ನೋದು ಇರ್ತದೆ.
ಹ
ಬಟ್ ಇವು ಈ ಅಭಿಮನ್ಯು ಅವೆಲ್ಲ ಏನ್ ಮಾಡಿದ್ರೆ
ಇದು ಎದುರಲ್ಲ ಸರ್. ಇದು
ಹ
ಅದ್ನ ಎಗದ್ರು ಅದನ್ನ ಬೀಳ್ಸ ಇದಿರ್ತದೆ,
2-3 ಸತಿ ಕೋರ್ಟಲ್ಲಿ ಇದು ಮಾಡಿದೆ, ಜಗಳ ಬಂದಿದೆ.
ತಾಕತ್ತಿದೆ ಇದಕ್ಕೆ.
ಬಹಳ ಹುಷಾರಿರ್ತದೆ ಅದು.
ಹ್ಮ್ ಹ್ಮ್
ಎಗ್ದ್ರು ಇದನ್ನ ಹೊಡಿತೀನಿ ಅನ್ನೋದನ್ನ ಇರ್ತದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವು ಯಾವುದು ಕಾರ್ಯಾಚರಣೆಗೆ ಭಾಗವಹಿಸಿ ಅವಕ್ಕೆ ಅನುಭವ ಇರ್ತದೆ ಹುಲಿ ಕಾರ್ಯಾಚರಣೆಗೆ ಅಂತವು ಹಾಕೋದು.
ಹ್ಮ್
ಅದ್ರ ಸಪೋರ್ಟೇಷನ್ಗೆ ಎರಡು ಆನೆ ಜೊತೆಲಿ ಇರ್ತದೆ.
ಹ್ಮ್. ಇದ್ರ ಜೊತೆಗೆ ಎರಡು ಆನೆ ಕರ್ಕೊಂಡು ಹೋಗಿರ್ತೀರ ಸಪೋರ್ಟ್ಗೆ.
ಹೌದು. ಬಟ್ ಮೇನು ಹ್ಯಾಂಡಲ್ ಮಾಡೋದು ಇಂಥವು.
ಅಲ್ಲ ಈ ಗುಂಡಣ್ಣ, ಈಗ ನಿಮ್ ಮೇಲೆ ಹುಲಿ ಆಡಿಲ್ವಾ ಯಾವತ್ತು?
ಇಲ್ಲ ಸರ್, ನಮ್ಗೆ ಅಟ್ಯಾಕ್ ಮಾಡಿದೆ ಒಂದು ಈಗ ಒಂದು 4 ತಿಂಗಳಲ್ಲಿ ಹುಲಿ ಜಗಳ ಇಲ್ಲಿ HD ಕೋಟೆಯಲ್ಲಿ ಸರ್.
ಯಾವಾಗ? ಹೌದಾ?
2 ಹುಲಿ ಹಂಗೆ ಜಗಳ ಮಾಡ್ತಿತ್ತು. ನಮ್ಮ ಆನೆ ಹತ್ರನೇ ಬಂದಿತ್ತು.
ಹ
ನಮ್ಮ ಆನೆ ನೋಡ್ಲಿಲ್ಲ, ಯಾರು ಓಡ್ಲಿಲ್ಲ. ಸುಮ್ನೆ ನಾನ್ ಮೇಲೆ ಕುಂತಿದ್ದೆ, ನಮ್ಮ ಆನೆ ಅಲ್ಲೇ ನಿಂತು ಧೈರ್ಯ ಮಾಡ್ತು.
ಹ ಹ
ಬಂದ ಹುಲಿ ಜಗಳಕ್ಕೆ ಬಂದಿದ್ದು ವಾಪಸ್ ಹೊಡ್ತು.
ಹುಲಿ ಗಿಲಿಗೆ ಅಭ್ಯಾಸ ಇಲ್ಲ.
ಹುಲಿಗೆ ಎದುರಲ್ಲ ಇವನು, ಇವನೇ ಎದುರಿಸ್ತಾನೆ ಹುಲಿಗೆ.
ಎದ್ರಲ್ಲ ಸರ್, ಇದು ಹುಲಿ ಎಲ್ಲ ಎದ್ರಲ್ಲ, ಇವನೇ ಎದುರಿಸ್ತಾನೆ
ಹೌದಾ?
ಈ ಚಿಕ್ಕದ್ರಿಂದ ಹೆಂಗಂದ್ರೆ ತಾಯಿಯಿಂದ ತಾಯಿಯಿಂದ ಬೇರ್ಪಟ್ಟಾಗ ಇದ್ ನಮ್ಮ ಮಕ್ಳ ಜೊತೆ ನಮ್ಮ ಬೆಳೆದ್ಬಿಡ್ತಿದ್ವು.
ಹ ಇದು
ಅಷ್ಟು ಕಾಡು ವಾತಾವರಣ ಅಷ್ಟು ಇದಿತ್ತಿಲ್ಲ ಅದಕ್ಕೆ.
ಹ ಹ್ಮ್
ಏನೇ ಆದ್ರೂ ಈಗ ನಾವು ಕಾಡಲ್ಲಿ ಇದನ್ನ ಬಿಟ್ಬಿಟ್ಟು ನಾವು ಓಡಿದ್ರೆ ನಮ್ಮಿಂದ ಇದು ಓಡ್ ಬರ್ತದೆ.
ಹೌದಾ? ನೋಡ್ರಿ ಮಗು ತರ ಕಣ್ರಿ.
ಸರ್.
ಅದ್ಭುತ ಅದ್ಭುತ. ಇನ್ನೇನ್ ಹೇಳ್ಬೋದು ಗುಂಡಣ್ಣವ್ರ ಇದ್ರ ಮೇಲೆ?
ಸರ್ ಜಾಸ್ತಿ ಅದೇ ಕಾರ್ಯಾಚರಣೆ ಮಾಡಿದೆ.
ಆಮೇಲೆ
ಇನ್ನೇನು ಮಕ್ಕಳ ಏನು, ಆ ಮಕ್ಳು ಬಂದ್ರೆ ಏನು ಮಾಡಲ್ಲ ಸರ್ ಇದು.
ಮಕ್ಳು ಬಂದ್ರು ಸಹ ಏನು ಮಾಡಲ್ಲ ಇವನು.
ಮಕ್ಳು ಏನು ಮಾಡಲ್ಲ, ಸುಮ್ಮನೆ ಅವ್ರ ಕೈ ಮುಟ್ ನೋಡ್ತದೆ ಅಷ್ಟೇ.
ಹೌದಾ? ಈಗ ನೀವು ಇದು ನಿಮ್ ಮೇಲೆ ಮುನಿಸ್ಕೊಳ್ಳಲ್ವ ಇವನು?
ಇಲ್ಲ ಸರ್, ಏನು ಮಾಡಲ್ಲ.
ಏನೇ ಕಾರಣಕ್ಕೂ ಮುನ್ಸ್ಕೊಳ್ಳಲ್ವಾ?
ಇಲ್ಲ ಇಲ್ಲ ಇಲ್ಲ,
ಈಗ ಏನಾರ ತಪ್ಪು ಮಾಡಿದಾಗ
ಹಾ
ನಾವು ಹೊಡೆದ್ಬಿಟ್ರೆ ಮಾತ್ರ ಏನಾರು ಈಗ ಆ ಟೈಮಲ್ಲಿ ಹೊಡೆದ್ಬಿಟ್ರೆ ಏನ್ ತಿನ್ನಲ್ಲ,
ಸ್ವಲ್ಪ ಮಖ ಉತ್ಕೊಳ್ಳೋದು.
ಹಾ ಹೌದಾ?
ಆಮೇಲೆ ಕೋಪ ಹತ್ಕೊಂಡು ಸುಮ್ಮನೆ ನಿಂತ್ಬಿಡ್ತದೆ.
ನೀವ್ ಇದಕ್ ಹೊಡಿತೀರಾ?
ಆಮೇಲೆ ಅದೇ ಏನೋ ತಪ್ಪು ಮಾಡಿದ್ರೆ ಒಂದೆರಡು ಏಟ್ ಹೊಡಿತೀವಿ.
ಇವು ಹೆಂಗಂದ್ರೆ ಸರ್,
ಹಾ
ಆಮೇಲೆ ಆಮೇಲೆ ಏನ್ ತಿನ್ನೋದಿಲ್ಲ, ಮುದ್ದೆ ತಿನ್ನಲ್ಲ ಸರ್, ಹಿಂಗೆ ಮಾಡ್ಬಿಡ್ತದೆ.
ಒಂದೇ ಸಮ ಇರಲ್ಲ ಅವು. ಒಂದೊಂದ್ ಟೈಮಲ್ಲಿ ಎಷ್ಟೇ ಸಾಧು ಇದ್ರು ಅದು ಅಗ್ರೆಸಿವ್ ಹಾಗೆ ಆಯ್ತದೆ.
ಅಗ್ರೆಸಿವ್ ಆಗೇ ಆಗುತ್ತೆ. ಹೌದು.
ಈಗ ನಾವೇ ಎಷ್ಟೇ ಸೈಲೆಂಟ್ ಇದೆ, ಯಾರಿಗಾರು ಕೋಪ
ಏಯ್ ಅಲ್ಲಿ ಏನ್ ಕಾಣಿ ಬಿಡು, ಏನ್ ಕೊಡ್ತಾರಂತ
ಒಂದೊಂದ್ಸಲಿ
ಮಾಡ್ಕೊಂಡೇ ಮಾಡ್ಕೋತೀವಿ ನಾವು,
ಸರ್, ಏನೋ ಕೊಡ್ತಾರಂತ.
ಏನೋ ಕೊಡ್ತಾರೆ ಅಂತ.
ಕೋಪ ಮಾಡ್ಕೊಂಡೇ ಮಾಡ್ಕೋತೇವೆ. ಆ
ಹೌದು.
ಇದು ಬೇಗ ಕೋಪ ಮಾಡ್ಕೋತದೆ ಸರ್ ಏನಾರ.
ರೀತಿ ಆನೆ ಎಷ್ಟೇ ಸಾಧು ಇದ್ರು ಅದು ಒಂದೊಂದ್ ಟೈಮಲ್ಲಿ ಹಂಗ ಆಗಿರ್ತಾರೆ. ಆ ಇದಕ್ಕೆ ನಾವು ಒಂದ್ ಏಟು ಹೊಡೆದಿರ್ತೀವಿ ನಾವು.
ಈಗ ನೀವೇನೋ ಸುಮ್ನೆ ಗದ್ರಿರ್ತೀರಾ, ಒಂದೇಟು ಹೊಡೆದಿರ್ತೀರಾ, ಇದು ಮುನ್ಸ್ಕೊಂಡು ಒಂದಿನ ಊಟ ಮಾಡಲ್ಲ. ಆಮೇಲೆ ಹೆಂಗ್ ಇದನ್ನ ರಮಿಸದ್ ನೀವು?
ಊಟ ಆಮೇಲೆ ಮಾಡ್ತದೆ ಸರ್, ನಾವ್ ಇದ್ ಮಾಡಿ ಮಾಡ್ತದೆ ಸ್ವಲ್ಪ ಹೊತ್ತು ಆದ್ಮೇಲೆ.
ಆಮೇಲೆ ಸ್ವಲ್ಪ ಹೊತ್ತು ಆಗ್ಬೇಕು, ಆ ಕೋಪ ತಣ್ಣಗಾಗ್ಬೇಕು, ಆವಾಗ ಮಾಡ್ತೀವಿ.
ಅಂದ್ರೆ ಆ ಟೈಮ್ ಹೊಡೆದ ಟೈಮಲ್ಲಿ ಊಟ ಮಾಡಲ್ಲ.
ಆಮೇಲೆ ನೀವು ಇದನ್ನ ಚಿನ್ನ ಮುದ್ದು ಬಂಗಾರ ಅಂತೆಲ್ಲ ಅಂತೀರಾ?
ಹ್ಞೂ ಅದೆಲ್ಲ ಅಂತೀವಿ ಸರ್.
ಆಯ್ತು,
ಅಂತೀರಾ? ಹೆಂಗ ಏನಂತೀರಾ?
ನನ್ ಮರ್ಕ ಚೆನ್ನಾಗಿದೆ ಹಂಗೆ ಹೇಗೆ ಅಂತ ಇದು ಎಲ್ಲ ಮಾತಾಡ್ತೀವಿ.
ಪಾಲಿಸ್ ನೈಸ್ ಮಾಡಿ
ನೈಸ್ ಮಾಡೋದ್ ಹಿಂಗೆ.
ಯಾಕೋ ಮರ್ಕ ಚೆನ್ನಾಗಿರೋ, ಯಾಕೋ ಇದ್ ಕೋಪ ಮಾಡ್ಕೊಂಡು ಅದೆಲ್ಲ ಅಂತೀವಿ ಸರ್.
ಅಂದ್ಮೇಲೆ ಸಮಾಧಾನ ಆಯ್ತಾನೆ, ಆಮೇಲೆ ಊಟ ಮಾಡ್ತಾನೆ,
ಸಮಾಧಾನ ಆಯ್ತಾನೆ. ಆಮೇಲೆ ಲಾಸ್ಟಿಗೆ ಊಟ ಕೊಟ್ರೆ ಆಮೇಲೆ ತಿಂತಾನೆ.
ಆಮೇಲೆ ತಿಂತಾನೆ. ಹ್ಮ್ ಹ್ಮ್
ಆಮೇಲೆ ಬೆಲ್ಲ ಕೊಟ್ರೆ ಮುಟ್ಟಲ್ಲ, ಹೊಡೆದ್ಬಿಟ್ರೆ.
ಬೆಲ್ಲ ಭಾರಿ ಇಷ್ಟನೇ ಅವನ್ಗೆ.
ಬೆಲ್ಲ ಆದ್ರೆ ಇಷ್ಟ, ಆಮೇಲೆ ಹೊಡೆದ್ಬಿಟ್ರೆ ಏನು ಮುಟ್ಟೋದಿಲ್ಲ, ಬೆಲ್ಲನೇ ಬಿಸಾಕ್ಬಿಡ್ತಾನೆ.
ಆ ಬೆಲ್ಲನೂ ಬಿಸಾಕ್ಬಿಡ್ತಾನೆ.
ಹ್ಮ್ ಹ್ಮ್. ಆಮೇಲೆ ಇನ್ನೇನ್ ಮಾಡ್ತೀರಾ ಇವನ್ ಜೊತೆ?
ಇನ್ನೇನಿಲ್ಲ ಸರ್, ಇನ್ನೇನಿಲ್ಲ. ಹುಲಿ ಕಾರ್ಯಾಚರಣೆ, ಆನೆ ಕಾರ್ಯಾಚರಣೆಗೆಲ್ಲ ಮೊದ್ಲೇ ಬರ್ತಾನೆ. ಈ ವರ್ಷ ಎಲ್ಲ ಜಾಸ್ತಿ ಇದೆ ಕಾರ್ಯಾಚರಣೆ ಹೋಗಿರೋ ಸರ್. ಎಲ್ಲ ಜಾಸ್ತಿ ಹೋಗಿರೋದು.
ಕಾರ್ಯಾಚರಣೆಗಿದೆ ಜಾಸ್ತಿ ಹೋಗಿರೋದಾ? ಹ್ಮ್ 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 ನಾನೇನೋ ಕೊಡ್ತೇನೆ ಅಂತ ಆಗ್ಲಿಂದ ನೋಡ್ತಾವನೆ ಇವನು, ನಾನು ಏನ್ ಕೊಡ್ಲಪ್ಪ?
ಏ ಚಿಕ್.
ಹ್ಮ್ ಹ್ಮ್ ಇದನ್ನು ಅಲ್ಲಿ ಕರ್ಕೊಂಡ್ ಬರ್ತೀರಾ?
ಹಾ, ದಸರಾ ಬರ್ತಾನೆ ಸರ್, ದಸರಾ ಬರ್ತಾನೆ, ದಸರಾ ಬರ್ತಾನೆ.
ಹ್ಮ್. ಈಗ ಅಲ್ಲಿ ಬಂದಾಗ ತೂಕ ಜಾಸ್ತಿ ಮಾಡ್ಬಿಡ್ತೀರಾ ಇದಕ್ಕೆ? ಇಲ್ಲ ಅಲ್ವಾ?
ತೂಕ ಅದೇ.
ಒಂದು 400 ಕೆಜಿ ಜಾಸ್ತಿ ಆಯ್ತು.
400 ಕೆಜಿ.
ಹ್ಮ್.
ಅಲ್ಲಿ ನೀವು ಇರ್ತೀರಾ ಶರೀಫ್ ಸಾಹೇಬ್ರೆ?
ಇಲ್ಲ, ಇಲ್ಲಿ ಮೇಂಟೈನ್ ಮಾಡ್ಬೇಕು.
ಅವ್ರು ಇಲ್ಲಿ ಚಿಕ್ ಚಿಕ್.
ಇಲ್ಲಿ ನೀವು ಇರ್ಬೇಕಲ್ಲ. ಅದಕ್ಕೆ ನೀವು ಮಾತ್ರ ಅಲ್ಲಿ ಇರ್ತೀರಾ.
ನಾವು ಇರ್ತೀವಿ ಸರ್, ನಂಜುಂಡ ಸ್ವಾಮಿ ಅವರು ಇರ್ತಾರೆ.
ಗುಂಡಣ್ಣವರು, ನಮ್ಮ ನಂಜುಸ್ವಾಮಿ ಅವರು, ನೀವಿಬ್ರು ಬರ್ತೀರ. ಇಲ್ಲಿಂದ ಇದು ಇವರ ಅಭಿಮನ್ಯು, ಭೀಮಾ ಮತ್ತೆ ಇನ್ನೊಬ್ಬ ಯಾರು?
ಈ ಶ್ರೀಕಂಠ.
ನೆಕ್ಸ್ಟ್ ಇವೆರಡು ಫಸ್ಟ್ ಬ್ಯಾಚ್ ಅಂದಾರೆ,
ಶ್ರೀಕಂಠ.
ಅಂದ್ರೆ ಸೆಕೆಂಡ್ ಬ್ಯಾಚ್ ಅದು ಬರುತ್ತೆ, ಈಗ ಫಸ್ಟ್ನೇ ಬ್ಯಾಚ್ ಇವೆರಡು ಹೋಯ್ತವೆ.
ಅದು ಸೆಕೆಂಡಿಗೆ ಹೇಳಿದ್ದಾರೆ.
ಹಾ ಹಾ ಹಾ
ಅಭಿಮನ್ಯು ಭೀಮಾ ಫಸ್ಟ್ ಬ್ಯಾಚ್.
ಅಲ್ಲಿ ಏನ್ ಕಾಣ್ಬಿಡು ಸೈ
ಹ್ಮ್
ನೆಕ್ಸ್ಟ್ ಅದನ್ನ ಹೇಳಿದ್ದಾರೆ, ನೆಕ್ಸ್ಟ್ ಅದು ಸೆಕೆಂಡ್ ಬ್ಯಾಚಿಗೆ.
ಹ್ಮ್ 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 ಒಟ್ಟು ಎಷ್ಟು ಎಷ್ಟು ಆನೆ ಈಗ ನಿಮ್ ಕ್ಯಾಂಪಲ್ಲಿ ಇರೋದು?
ನಮ್ಮಲ್ಲಿ 12 ಆನೆಗಳಿವೆ ಇಲ್ಲಿ.
12.
ನಮ್ಮ ಕ್ಯಾಂಪಲ್ಲಿ 12 ಐತೆ, ಡಿವಿಷನ್ ಅಲ್ಲಿ 22 ಐತೆ.
ಡಿವಿಷನ್ ಅಲ್ಲಿ 22, ನಿಮ್ ಕ್ಯಾಂಪಲ್ಲಿ 12.
12.
ಸೊ 12 ನಿಮ್ ದೇಖ್ ಬಾಲ್ ನೀವು ನೋಡ್ಕೊಳ್ಳೋದು.
ಹಾಂ ಹಾಂ.
ಇನ್ನೇನ್ ಹೇಳ್ಬೋದು ಗುಂಡಣ್ಣವ್ರೆ?
ಸರ್, ಇನ್ನೇನಿಲ್ಲ,
ಏನ್ ಹೇಳ್ಬೋದು ಸರ್ ಇದಕ್ಕೆ ಜ್ಞಾಪಿಸ್ಕೊಳ್ಳಿ. ಇನ್ನೇನಾರ ಒಳ್ಳೆ ಕತೆ ಭೀಮನ್ ಮೇಲೆ?
ಕತೆ ಏನಿಲ್ಲ ಸರ್, ತುಂಟ ಜಾಸ್ತಿ ಅಷ್ಟೇ. ನನ್ ಜೊತೆಯಲ್ಲಿ ಚೆನ್ನಾಗೈತೆ ಸರ್, ಏನ್ ತೊಂದ್ರೆ ಏನಿಲ್ಲ.
ಹ್ಮ್
ಯಾವ ನನ್ನ ಮಾತು ಬೇಗ ಕೇಳ್ತಾನೆ.
ಹ್ಮ್ ಹ್ಮ್
ಆಮೇಲೆ ಅದೇ ನಾನೇನೋ ಹೊಡೆದ್ಬಿಟ್ರೆ ಮಾತ್ರ ಏನ್ ತಿನ್ನೋದಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಕೋಪತ್ತಿ ಸೈಡ್ ನಿಂತಿರ್ತಾನೆ. ಆಮೇಲೆ ಸುಮ್ಮನೆ ಹೋಗಿ ಪಾಲಿಶ್ ಮಾಡಿ ಕರ್ಕೊಂಬರ್ತೀನಿ, ಬಾ ಮರ್ಕ ಹಂಗೆ ಹಿಂಗೆ ಅಂತ.
<laughs> ಅವಾಗ ಬರ್ತೇನೆ. ಹಾ,
ಒಂದೆರಡು ದಿವಸ ಬಂದ್ರೆ ಗೊತ್ತು ಮಾಡಾಕ್ತದೆ ಸರ್, ಬೇಗ ಗೊತ್ತು ಮಾಡ್ತಾನೆ,
ಗೊತ್ತ ಮಾಡಾಕ್ಬಿಡ್ತೇನೆ ನನ್ನ. ಹ್ಮ್ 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 ಹ್ಮ್
ಬೇಗ ಪರಿಚಯ ಆಗೋದು ಸರ್ ಇದು.
ಸ್ನೇಹಿತರೆ, ನಂಗೆ ಏನ್ ಅನ್ಸ್ತಾ ಇದೆ, ಎಲ್ಲ ಕೆಲಸ ಓಡ್ ಬಂದು ಇಲ್ಲಿರೋದು ಬೆಸ್ಟ್ ಕಣ್ರಿ. ಸಾಕು, ನಮ್ ಕೆಲಸ ಸಾಕು, ಟ್ರಾಫಿಕ್ಕು ಅದೆಲ್ಲ ಸಾಕು, ಇಲ್ಲಿ ಬಂದು ಆನೆ ಗಿನೆ ನೋಡ್ಕೊಂಡಿರೋದೇ ಬೆಸ್ಟ್ ಅಂತ ಅನ್ಸ್ತಾ ಇದೆ. ಏನಂತೀರಾ? ನೋಡಿದ್ರಲ್ಲ ಭೀಮನ್ನ ಕಾಡಲ್ಲಿ ಕರ್ಕೊಂಡ್ಬಂದು ಭೀಮನ್ ತೋರಿಸಿದ್ದೀನಿ, ಮುಂದ್ವಾರ ಮೈಸೂರಲ್ಲಿ ತೋರಿಸ್ತೀನಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ಏನಿಲ್ಲ ನಿಂತ್ಕೊಳ್ಳಿ.
ಇವನು ಗಜ ಗಾಂಭೀರ್ಯದಿಂದ ಮೈಸೂರಲ್ಲಿ ನಮ್ ಸಯಾಜಿರಾವ್ ರಸ್ತೆಯಲ್ಲಿ ಬರ್ತಾನಲ್ಲ ಆ ಮೆರವಣಿಗೆಯಲ್ಲಿ, ಆಗ್ಲೂ ತೋರಿಸ್ತೀನಿ ಭೀಮನ್ನ. ನೋಡ್ರಿ ನೋಡ್ರಿ ನನ್ ಧೈರ್ಯ ನೋಡ್ರಿ, ಈಗ ನೀವು ಹೆಂಗ್ ನಿಂತಿದ್ದೀನಿ. <laughs> ಒಳ್ಳೆ ಹುಡುಗ, ಒಳ್ಳೆ ಹುಡುಗ ಭೀಮ, ಒಳ್ಳೆ ಹುಡುಗ. <laughs>